ಹೆಸರು ಕಾಳು ಕರಿಯನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಸ್ನೇಹಿತರೆ.
ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರಬೇಕು. 250 ಗ್ರಾಮ್ ಹೆಸರು ಕಾಳನ್ನು
ಹೆಸರು ಕಾಳು 250 ಗ್ರಾಮ್ ತೊಗೊಂಡಿದ್ದೀನಿ. ಇದನ್ನು ಒಂದು ಕುಕ್ಕರ್ಗೆ ನಾನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ.
ನೋಡಿ ಕುಕ್ಕರ್ಗೆ ಹಾಕಬೇಕು.
ಕುಕ್ಕರ್ಗೆ
ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು, ಅಂದರೆ ಜಾಸ್ತಿನೂ ನೀರು ಹಾಕ್ಕೊಬೇಡಿ. ಕುಕ್ಕರ್ಗೆ ಇಟ್ಕೊಂಡು 4 ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ.
ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಇದು 4 ವಿಷಿಲ್ ಆಗಬೇಕು, ಚೆನ್ನಾಗಿ ಬೇಯಬೇಕು ಹೆಸರು ಕಾಳು.
ಆಗಿದೆ. ತುಂಬ ಹೆಲ್ತಿ, ವಾರಕ್ಕೆ 1-2 ಸಲ ಆದರೂ ತಿನ್ನಬೇಕು ಸ್ನೇಹಿತರೆ, ಬೇಸಿಗೆ ಅಲ್ವಾ.
ಆಫ್ ಮಾಡ್ತೀನಿ. ಆಗಿದೆ. ಇವಾಗ ಓಪನ್ ಮಾಡ್ತಾಯಿದ್ದೀನಿ.
ನೋಡಿ, ಓಪನ್ ಮಾಡ್ತಾಯಿದ್ದೀನಿ. ಓಕೆ, ಇಷ್ಟು ಬೆಂದರೆ ಸಾಕು. ಇದನ್ನ ಸ್ಮ್ಯಾಶ್ ಮಾಡ್ಕೊಬೇಕು,
ಚೆನ್ನಾಗಿ ಬೆಂದಿದೆ
ಸಾಕು, ಟೇಸ್ಟಾಗಿರುತ್ತೆ.
ನೋಡಿ. ಸ್ವಲ್ಪ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು, ತುಂಬ ಟೇಸ್ಟಿಯಾಗಿರುತ್ತೆ ಹಂಗೆ ಮಾಡಿಕೊಂಡ್ರೆ.
ಸ್ಮ್ಯಾಶ್ ಮಾಡ್ಕೊಬೇಕು, ಜಾಸ್ತಿನೂ ಮಾಡ್ಕೋಬಾರ್ದು. ಆಲ್ರೆಡಿ ಆಗಿದೆ. ನೆಕ್ಸ್ಟ್ ಇದಕ್ಕೆ ಬೇಕಾಗಿರೋ ಗರಂ ಮಸಾಲ ರೆಡಿ ಮಾಡ್ಕೋಬೇಕು.
ಅದಕ್ಕೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ.
ಮಸಾಲಾನ ಹುರ್ಗಡ್ಲೆ 2 ಸ್ಪೂನ್, ಧನಿಯಾ ಪೌಡರ್ 1 spoon,
ಹುರ್ಗಡ್ಲೆ ಸ್ವಲ್ಪ, ಗರಂ ಮಸಾಲ 1 ಚಮಚ, ಧನಿಯಾ ಪುಡಿ 1 ಚಮಚ,
garam masala 1 spoon,
garam masala 1 ಚಮಚ,
chilli powder ನಿಮಗೆ ಎಷ್ಟು ಬೇಕಷ್ಟು. ನಾನು 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ ಖಾರ.
ಚಿಲ್ಲಿ ಪೌಡರ್ ನಿಮಗೆ ಎಷ್ಟು ಬೇಕಷ್ಟು ಖಾರ ಮಾಡ್ಕೊಳ್ಳಿ.
ಮಿಕ್ಸಿಲಿ ಆಡಿಸ್ಕೊಬೇಕು, ಪಕ್ಕಕ್ಕಿಡಿ. ಇವಾಗ ಸ್ಟವ್ ಮೇಲೆ ಬಾಣಲಿ ಇಟ್ಟಿದ್ದೀನಿ. 4 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಕಾಯಿಸ್ಕೊಬೇಕು. ಹಾಕಿದ್ದೀನಿ 4 ಸ್ಪೂನ್ ಟೇಬಲ್ ಸ್ಪೂನ್ ಆಯಿಲ್. ಜೀರಿಗೆ ಮತ್ತು ಸಾಸಿವೆ ಸಿಡಿಸ್ಕೊಬೇಕು. ಒಣಮೆಣ್ಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸ್ವಲ್ಪ ಫ್ರೈ ಮಾಡ್ಕೊಬೇಕು. 1 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಆಗಿದೆ. ಇವಾಗ 1 ಕಪ್ ಅಂದರೆ 2 ಈರುಳ್ಳಿನ ಹೆಚ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಬ್ರೌನಿಷ್ ಆಗೋವರೆಗೆ ಫ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟಾಗಿರುತ್ತೆ. ನೀವು ಯಾವುದೇ ಅಡುಗೆ ಮಾಡಬೇಕಾದ್ರೂ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಆವಾಗ ಅಡುಗೆಗಳು ಟೇಸ್ಟಾಗಿ ಬರುತ್ತೆ. ಆಗಿದೆ ನೋಡಿ, ಆಲ್ರೆಡಿ ಆಗಿದೆ. ಈಗ ಟೊಮೊಟೊ ಹಾಕೋಬೇಕು. ನಾನು 2 ಟೊಮೊಟೊನ ಹಚ್ಕೊಂಡು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು ಚೆನ್ನಾಗಿ. ಏನು ಜಾಸ್ತಿ ಮಾಡಬೇಕಾಗಿಲ್ಲ, ಏಕೆಂದರೆ ಹೆಸರು ಕಾಳು ಆಲ್ರೆಡಿ ಬೆಂದಿದೆಯಲ್ಲ, ಅದನ್ನು ಹಾಕ್ಕೊಂಡು ಅದ್ರ ಜೊತೆಯೇ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತಿದ್ದು. ಆಲ್ರೆಡಿ ಆಗಿದೆ. ಇವಾಗ ಹೆಸರು ಕಾಳು ಹಾಕ್ಕೊಂಡಿದ್ದೀನಿ, ಆವಾಗಲೇ ಕೂಗಿಸ್ಕೊಂಡಿದ್ನಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ.
ಆಗಿದೆ ನೋಡಿ. ನೀರು ಹಾಕೊಳ್ಳಿ, ತುಂಬ ಗಟ್ಟಿಯಾಗಿಬಿಡುತ್ತೆ, ಅದಕ್ಕೋಸ್ಕರ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಅನ್ನದ ಜೊತೆ, ದೋಸೆ ಜೊತೆ, ಚಪಾತಿ ಜೊತೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ತಿಂದರೆ. ನೋಡಿ, ಘಮ ಘಮ ಅಂತ ಸ್ಮೆಲ್ ಬರ್ತಾಯಿದೆ. ಲಿಪ್ ಕ್ಲೋಸ್ ಮಾಡಿಕೊಂಡು ಓಪನ್ ಮಾಡಿದ್ದೀನಿ. ಒಂದು ಕುದಿ ಬಂದಿದೆ, ಸಾಕು. ಒಂದು ಕುದಿ ಇಲ್ಲ ಎರಡು ಕುದಿ ಬಂದರೆ ಸಾಕು. ಇವಾಗಲೇ ಮಿಕ್ಸಿಗೆ ಹಾಕ್ಕೊಂಡಿರ್ತೀವಲ್ಲ, ಆ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೋಡಿ, ಮಿಕ್ಸ್ ಮಾಡ್ಕೊತೀನಿ, ಆಗಿದೆ. ಈಗ ನೀವು ಲಾಸ್ಟಿಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನಾನು ಒಂದು ಲೋಟ ಹಾಕ್ಕೊಂಡಿದ್ದೀನಿ, ಚಿಕ್ಕ ಲೋಟದಲ್ಲಿ ಒಂದು ಲೋಟ. ಲಿಪ್ ಕ್ಲೋಸ್ ಮಾಡಿದ್ದೀನಿ. ನೋಡಿ, ಕುದೀತಾ ಇದೆ, ತುಂಬ ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ಆಗಿದೆ. ಬೇಕಾದರೆ ನೀವು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಆಗಿದೆ. ಬಿಸಿ ಬಿಸಿಯಾದ ಹೆಸರುಕಾಳು ಕರಿ ರೆಡಿಯಾಗಿದೆ ಸ್ನೇಹಿತರೆ. ಈಗ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸವಿತಾ ಇರಬೇಕನ್ಸುತ್ತೆ. ಚಪಾತಿ ಜೊತೆನೂ ತಿನ್ನಿ, ಚೆನ್ನಾಗಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಲ್ ಬಟನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.